ಒಬ್ಬ ವ್ಯಕ್ತಿ ಬಹಳ ಬೇಸರದಲ್ಲಿದ್ದಂತೆ ತೋರ್ತಿದ್ದ. ಆಗ ಆತನ ಗೆಳೆಯ, ಯಾಕೆ, ಏನಾಯ್ತು, ಬಹಳ ಸಪ್ಪಗಿದ್ದೀಯಲ್ಲ ಅಂತ ಕೇಳ್ದ. ಆಗ ಆತ, ನನ್ನ ಚಿಕ್ಕಪ್ಪ ತೀರ್ಕೊಂಡ, ಅವನು ತನ್ನ ಆಸ್ತಿಯಲ್ಲಿ ನನಗೆ 50,000 ಕೊಟ್ಟು ಹೋಗಿದ್ದಾನೆ ಅಂದ. ಗೆಳೆಯ ಹೇಳಿದ, ಹಾಗಾದ್ರೆ ಒಳ್ಳೇದೇ ಆಯ್ತಲ್ಲ, ನಿಜವಾಗಿಯೂ ನೀನು ಬಹಳ ಅದೃಷ್ಟವಂತ, ಆದ್ರೆ ನಿನಗೆ ಬೇಸರ ಯಾಕೆ? ಅದು ಹಾಗಲ್ಲ, 2 ದಿನಗಳ ಹಿಂದೆಯಷ್ಟೇ ನನ್ನ ಮತ್ತೊಬ್ಬ ಚಿಕ್ಕಪ್ಪ ತೀರಿಕೊಂಡಿದ್ದ, ಅವನು ನನ್ನ ಹೆಸರಿನಲ್ಲಿ 1 ಲಕ್ಷ ರೂಪಾಯಿ ಇಟ್ಟು ಹೋಗಿದ್ದಾನೆ ಅಂದ. ಹಾಗಾದರೆ ನೀನಿನ್ನೂ ಹೆಚ್ಚು ಸಂತೋಷ ಆಗಿರ್ಬೇಕಲ್ಲ ಅಂತ ಗೆಳೆಯ ಕೇಳಿದ. ಅದಿರಲಿ, ಈ ದಿನ ಬೆಳಿಗ್ಗೆ ನನ್ನ ಇನ್ನೊಬ್ಬ ಚಿಕ್ಕಪ್ಪ ಕೂಡ ತೀರ್ಕೊಂಡ, ಅವನು ನನಗೆ 2 ಲಕ್ಷ ರೂಪಾಯಿ ಬಿಟ್ಟು ಹೋಗಿದ್ದಾನೆ ಅಂದ. ನಿಜವಾಗೂ ನಿನ್ಗೊಳ್ಳೆ ಲಾಟ್ರಿ ಹೊಡೆದ ಹಾಗಾಯ್ತು, ನಿಜವಾಗಿ ನೀನು ಬಹಳ ಅದೃಷ್ಟವಂತ, ಸಂತೋಷವಾಗಿರೋದನ್ನ ಬಿಟ್ಟು ಮತ್ತ್ಯಾಕೆ ಬೇಸರ ಮಾಡಿಕೊಂಡಿದ್ದೀಯಾ? ಚಿಕ್ಕಪ್ಪಂದಿರನ್ನ ಕಳೆದುಕೊಂಡೆ ಎಂಬ ದುಃಖದಿಂದಲ ಅಂತ ಕೇಳ್ದ. ಆಗ ಆತ, ಹಾಗೇನಿಲ್ಲ, ಸಮಸ್ಯೆ ಏನೆಂದರೆ ಸಾಯಬೇಕಾಗಿದ್ದ ಇನ್ನೊಬ್ಬ ಚಿಕ್ಕಪ್ಪ ಬದುಕಿಬಿಟ್ಟ, ಅಲ್ಲಿ ಬರಬೇಕಿದ್ದ ಹಣ ನನ್ನ ಕೈ ತಪ್ಪಿ ಹೋಯಿತು, ಅದೇ ನನಗೆ ದೊಡ್ಡ ಸಮಸ್ಯೆ ಅಂತ ಈ ವ್ಯಕ್ತಿ ಹೇಳಿದ. ಇವನ ಮಾತು ಕೇಳಿ ಗೆಳೆಯ ಆಶ್ಚರ್ಯದಿಂದ ಸುಸ್ತಾಗಿ ಹೋದ. ಕೆಲವು ಮನುಷ್ಯರ ಸ್ವಭಾವವೇ ಹೀಗೆ, ತನಗೆ ಏನೆಲ್ಲ ಸಿಕ್ಕಿರುವುದೋ ಅದಕ್ಕೆ ಸಂತೋಷ ಪಡುವುದನ್ನ ಬಿಟ್ಟು ಹೀಗೆ ಇನ್ಯಾವುದಕ್ಕೋ ದುರಾಸೆ ಪಡುತ್ತಾ ದುಃಖಿಯಾಗುವುದು. ಭಗವಂತ ನಮಗೆ ಏನನ್ನ ಕೊಟ್ಟಿದ್ದಾನೆ ಅದನ್ನ ಆನಂದದಿಂದ ಅನುಭವಿಸುವುದನ್ನ ಬಿಟ್ಟು ಇನ್ನಷ್ಟು ಮತ್ತಷ್ಟು ಎಂಬ ದುರಾಸೆಯಿಂದ ಅತೃಪ್ತನಾಗಿ ಬಿಡುತ್ತಾನೆ. ಇರುವುದರಲ್ಲಿ ತೃಪ್ತಿ ಪಡದೆ ಇನ್ನೂ ಬೇಕು ಎಂದುಕೊಂಡು ಹಪಹಪಿಸುತ್ತಾ ನರಳುತ್ತಲೇ ಇರುತ್ತಾನೆ. ಸ್ವರ್ಗದಲ್ಲೇ ಇದ್ದರೂ ಕೂಡ ದುರಾಸೆಯಿಂದ ನರಕದಲ್ಲಿರುವಂತೆ ದುಃಖಿಸುತ್ತಿರುತ್ತಾನೆ. ನಾವು ಹೇಗಿರುವೆವೋ ಹಾಗೆ ಆ ಭಗವಂತ ನಮಗೆ ಏನನ್ನ ಕೊಟ್ಟಿದ್ದಾನೋ ಅದನ್ನ ಸಂಭ್ರಮದಿಂದ ಸ್ವೀಕರಿಸುವಂತಹ ಮನಸ್ಥಿತಿ ಬೆಳೆಸಿಕೊಂಡರೆ ಜೀವನವು ಯಾವಾಗಲೂ ಆನಂದಮಯವಾಗಿರುತ್ತದೆ. ಏನಿರಲಿ ಏನು ಬಿಡಲಿ, ನಮ್ಮ ಸಂತೋಷ ನಮ್ಮಲ್ಲೇ ಉಳಿಯುತ್ತದೆ. ಮತ್ತೊಂದಕ್ಕೆ ಮಗದೊಂದಕ್ಕೆ ಆಸೆ ಪಡುತ್ತಾ ಕೂತರೆ ಇದ್ದದರಲ್ಲಿ ತೃಪ್ತಿ ಕಳೆದುಕೊಳ್ಳುತ್ತೇವೆ ಮತ್ತು ಮತ್ತೊಂದರ ಆಸೆಯಲ್ಲೇ ಭ್ರಮಿತರಾಗುತ್ತೇವೆ. ಮನಸ್ಸು ಪ್ರತಿ ಕ್ಷಣ ಇಲ್ಲದನ್ನ ಯೋಚಿಸುತ್ತಾ ಅತೃಪ್ತವಾಗುತ್ತದೆ, ದುಃಖಿತವಾಗುತ್ತದೆ, ಬೇಸರದಿಂದಲೇ ಇರುತ್ತದೆ. ಆ ಆಸೆಗಳನ್ನ ಸ್ವಲ್ಪ ಕ್ಷಣವಾದರೂ ಬಿಟ್ಟು ಸ್ವಲ್ಪ ನೆಮ್ಮದಿಯಿಂದ ಇರಲು ಪ್ರಯತ್ನಿಸಿ. ಆಗ ತಂತಾನೇ ನಿಮಗೆ ಬೇಕಾದದ್ದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ.